ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಮಂ ಅಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಎಲ್ಲ ರಾಶಿಯವರ ಕುಜನ ಪಾತ್ರ ಹೇಗಿರ್ತಕ್ಕಂಥದ್ದು ಇಲ್ಲಿವರೆಗೂ ಧನುರಾಶಿ ಧನುಲಗ್ನವರೆಗೂ ತಿಳಿಸ್ಬೆಳೆದಿದೆ. ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿ ಮಕರ ಲಗ್ನದವರ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಕುಜ ಹೇಗೆ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಜೀವನದಲ್ಲಿ ಕುಜನ ಪಾತ್ರ ಮಕರ ರಾಶಿ ಮಕರ ಲಗ್ನದವ್ರಿಗೆ ಹೇಗಿರ್ತಕ್ಕಂಥದ್ದು ನಾವು ನೋಡೋಣ. ಹಾಗೆ ಇಲ್ಲಿ ಒಂದು ವಿಚಾರ ತಿಳ್ಕೊಳ್ಳಿ, ಅನೇಕ ಕಾಮೆಂಟ್ ಮಾಡ್ತಿದ್ದೀರಿ, ಗುರುಗಳೇ ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ ಕುಜನ ಪಾತ್ರ ಹೇಗಿರ್ತಕ್ಕಂಥದ್ದು. ಓವರಾಲ್ ಆಗಿ ನಾವು ನೋಡ್ತಕ್ಕಂಥದ್ದು ನಿಮ್ಮ ಜೀವನದ ತತ್ವದ ಆಧಾರದ ಮೇಲೆ ಕುಜ ಹೇಗಿರ್ತಕ್ಕಂಥದ್ದು, ಯಾವ ರಾಶಿ ಯಾವ ಲಗ್ನಕ್ಕೆ ಯಾವ ಒಂದು ವಿಚಾರಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇದು ಅಷ್ಟೇ ಮಾತ್ರ, ಅನ್ಯಥಾ ಭಾವಿಸ್ಕೊಳ್ಬೇಡಿ. ಇದು ಎಜುಕೇಟೆಡ್ ಅಸ್ಟ್ರಾಲಜಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ನಿಮ್ಮ ಜೀವನದಲ್ಲಿ ಹೇಗೆ ಆಗು ಹೋಗುಗಳನ್ನು ಕುಜ ತಂದುಕೊಡ್ತಕ್ಕಂಥದ್ದಿರುತ್ತೆ. ಈಗ ಹೇಳ್ತೀವಲ್ಲ, ಕುಜ ಶಾಂತಿ ಮಾಡಿಸ್ಬೇಕು, ಮಾತೆತ್ತಂದರೆ ಅಯ್ಯೋ ಕುಜ ಸಮಸ್ಯೆಯನ್ನು ಕೊಡ್ತಾರೆ, ಕುಜ ಶಾಂತಿ ಮಾಡಿಸ್ಕೊಳ್ಳಿ, ಕುಜ ಶಾಂತಿ ಮಾಡಿಸ್ಕೊಳ್ಳಿ, ನಮ್ಮ ದೇಶನೇ ಹಾಳಾಗೋಗ್ತದೆ ಯಾವಾಗಲೂ ಕುಜ ಶಾಂತಿ ಮಾಡಿಸ್ತಿದ್ರೆ. ಇದು ತಿಳ್ಕೊಂಬಿಡಿ, ಇದು ಅಷ್ಟೇ ಸತ್ಯ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ. ನೋಡಿ, ಧರಣಿಗೆ ಈಕ್ವಲೆಂಟ್ ಆಗಿರ್ತಕ್ಕಂಥದ್ದು ಕುಜ. ನಾವು ಯಾವಾಗಲೂ ಅದನ್ನು ಸಪ್ರೆಸ್ ಮಾಡ್ತಾ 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 ಬಂದರೆ ನಮ್ಮ ದೇಶ ಖಂಡಿತವಾಗಿ ನರಸತ್ತ ನಾಮಾರ್ಧ ಆಗ್ಬಿಡ್ತದೆ. ಸ್ವಲ್ಪ ನೋಡ್ಬೇಕು, ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥದ್ದು ಕುಜನ ಪಾತ್ರ. ಯಾಕೆ ಸೈನಿಕರು, ನಾವು ಸೈನಿಕರಿಗೆ ನಾವು ಶಾಂತಿಯನ್ನು ಮಾಡ್ತಾ ಅಂತ ಕೆಲಸ ಮಾಡ್ತಾ ಇದ್ದೇವೆ. ಯಾಕೆಂದರೆ ಕುಜನನ್ನು ಡೌನ್ ಮಾಡಿದ್ರೆ ನಮ್ಮಲ್ಲಿ ರೋಷ ಆವೇಶಗಳಾದರೂ ಹೇಗೆ ಬರ್ತದೆ, ಎದುರಾಳಿಯನ್ನು ಸದೆ ಬಡಿತಕ್ಕಂಥ ಕೆಚ್ಚು ಎಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲೂ ಕೂಡ ಕುಜ ಶಾಂತಿ ಅಗತ್ಯತೆ ಬೇಡ, ಖಂಡಿತ ನೋಡ್ಕೊಳ್ಳಿ. ಸುಮ್ಮನೆ ಏನೋ ಮಾಡ್ತಿದ್ದೀವಿ ಕುಜ ಮಾತೆತ್ತದ ಕುಜ ಶಾಂತಿ ನಾಲ್ಕು ಗ್ರಹಗಳನ್ನ ಇಟ್ಕೊಂಡು ಆಟ ಆಡೋದು ಬೇಡ. ನಾವು ಸರಿಯಾದಂಥ ಮಾರ್ಗದರ್ಶನವನ್ನು ನಾವು ನೋಡಬೇಕಾಗ್ತದೆ. ಇಲ್ಲಿ ಕುಜನ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ, ಡೇರ್ನೆಸ್ಸು, ನಿಮಗೆ ಹೋರಾಟದ ಮನೋಭಾವ, ಎಲ್ಲ ವಿಚಾರಗಳನ್ನು ಕೊಡ್ತಕ್ಕಂಥದ್ದು ಕುಜ. ಸುಮ್ಮನೆ ಏನೋ ಸತ್ತ ಎಣತ್ತರ ನಾವಿದ್ದರೆ ಅಲ್ಲಿ ಏನೂ ಪ್ರಯೋಜನ ಇಲ್ಲ. ಅನೇಕ ದೇಶಗಳು ಮುಂದುವರೆದಿದ್ದಾವೆ. ನಮ್ಮ ದೇಶ ಯಾಕೆ ಈ ದುಸ್ಥಿತಿಗೆ ಬರ್ತಾ ಇದೆ? ಯಾಕೆ ನಾವಿನ್ನ ಒಳ್ಳೆಯ ಮನಸ್ಥಿತಿಯನ್ನು ತಗೊಳ್ತಾ ಇಲ್ಲ? ಎಲ್ಲರಿಗೂ ದುಡಿಬೇಕು ಅಂತಕ್ಕಂಥ ಆಸೆ ಎಲ್ಲರಿಗೂ ಆಸೆ ಇದೆ, ಖಂಡಿತ ನ್ಯಾಯವಾಗಿ ದುಡಿತಕ್ಕಂಥ ಕೆಲಸವನ್ನು ಮಾಡೋಣ. ಒಬ್ಬನನ್ನು ಹಾಳು ಮಾಡಿ ಒಬ್ಬಗೆ ಮೋಸ ಮಾಡಿರ್ತಕ್ಕಂಥ ಕೆಲಸಗಳಿಂದ ಯಾವತ್ತೂ ಕಾರಣಕ್ಕೂ ಉದ್ಧಾರ ಆಗೋದಿಲ್ಲ. ಒಂದು ವಿಚಾರ, ನಮಗೆ ಜೀವನದಲ್ಲಿ ಕುಜನ ಪಾತ್ರ ಬಹಳ ಮುಖ್ಯ. ಈವನ್ ಅವರ ಬಾಡಿ ಲ್ಯಾಂಗ್ವೇಜಸ್ಸು, ಅವರ ಕೊಡ್ತಕ್ಕಂಥ ಶೇಕ್ ಹ್ಯಾಂಡ್ಸು, ಇಂಟರ್ವ್ಯೂ ಫೇಸ್ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥ ಒಂದು ಔದಾರ್ಯತೆ, ಇವೆಲ್ಲ ವಿಚಾರಗಳು ಕುಜ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಯಾಕೆಂದರೆ ಒಂದು ತನುಭಾವ, ನಿಮ್ಮ ಎಲ್ಲ ವಿಚಾರಗಳನ್ನು ನೋಡಿ ಮೊದಲ ರಾಶಿಯಾಗಿ ನಾವು ಸರ್ವೇ ಸಾಮಾನ್ಯವಾಗಿ ಮೇಷರಾಶಿಯಿಂದ ನೋಡ್ತೀವಿ. ಪರಾಶಾರದ ಮೂಲಕ ನೋಡಾಗ ಈ ನಿಮಗೆ ಬೇರೆ ಒಂದು ವಿಚಾರಗಳನ್ನೇ ಕೇತು ದಶಾದಿಂದ ಪ್ರಾರಂಭ ಆಗ್ತಕ್ಕಂಥದ್ದೆಲ್ಲ ಇರುತ್ತೆ. ಆದರೂ ಕೇತು ದಶಾ ಪ್ರಾರಂಭ ಆಗೋದು ಕೂಡ ಮೊದಲ ವಿಚಾರವಾಗಿ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ ಅಂತ ನೋಡಿದ್ವಿ. ನೋಡಿ, ಕುಜನ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೀವನ ಪ್ರಾರಂಭದ ಘಟ್ಟವನ್ನು ಕೊಡ್ತಕ್ಕಂಥದ್ದು ಕುಜ. ನಮ್ಮ ಬಾಡಿ ಸ್ಟ್ರಾಂಗ್ ಸದೃಢವಾಗಿರಬೇಕು ಅಂದರೆ ಕುಜ ಚೆನ್ನಾಗಿರ್ಬೇಕಲ್ವ. ಇಲ್ಲಿ ಕುಜನ್ನೇ ಸಪ್ರೆಸ್ ಮಾಡಿದ್ರೆ ನಮ್ಮ ಬಾಡಿ ಹೇಗಿರ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರಕ್ಕೂ ಕುಜನ ಪಾತ್ರ ಬಹಳ ಮುಖ್ಯ. ಹಾಗಾಗಿ ಈ ದಿನ ಮಕರ ರಾಶಿ ಮಕರ ಲಗ್ನದವ್ರಿಗೆ ಕುಜನ ಪಾತ್ರ ಹೇಗಿರ್ತಕ್ಕಂಥದ್ದು ತಿಳಿಸ್ಕೊಡ್ತಾರೆ. ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಬಹಳ ವಿಶೇಷವಾಗಿ ಯೋಗಾಧಿಪತಿ ಅಲ್ಲಿ ಉಚ್ಚ ಸ್ಥಾನವನ್ನು ಕುಜ ಇರ್ತಕ್ಕಂಥದ್ದಿರುತ್ತೆ. ಕುಜ ಲಗ್ನದಲ್ಲಿ ಉಚ್ಚ ಸ್ಥಾನ 4 ಮತ್ತು 11ರ ಅಧಿಪತಿ ಅಂತ ಕೂಡ ಕರೆದಿ. ಎಲ್ಲ ಥರದ ಲಾಭವನ್ನು ಕೊಡ್ತಕ್ಕಂಥದ್ದು ನಿಮಗೆ ಕುಜ. 4 ಮನೆಯ ವಿಚಾರ, ಆಸ್ತಿಯ ವಿಚಾರ, ಎಲ್ಲ ವಿಚಾರದಲ್ಲಿ ಕುಟುಂಬ ಸೌಖ್ಯ, ಮನೆಯ ಸೌಖ್ಯವನ್ನು ಕೊಡ್ತಕ್ಕಂಥದ್ದು ಕುಜ. ಸಪ್ರೆಸ್ ಮಾಡಿದ್ರೋ ಕೆಟ್ಟೋದು. ನೋಡಿ, ಒಂದೊಂದು ವಿಚಾರದಲ್ಲಿ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡ. ಕುಜ ನಿಮ್ಮ ಲಗ್ನದಲ್ಲೇ ಮಕರ ರಾಶಿ ಮಕರ ಲಗ್ನದಲ್ಲೇ ಇದ್ದಾನ ಎಂದಾಗ ಖಂಡಿತವಾಗಿ ಎಲ್ಲ ಥರದ ಲಾಭ, ಮನೆಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ವಿದೇಶದಲ್ಲಿ ಆ ಎಜುಕೇಷನ್ ಮಾಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾಭ್ಯಾಸದಲ್ಲಿ ಎತ್ತಿದ ಕೈಯನ್ನು ನೋಡ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಈತ ತನ್ನ ಒಂದು ಶಕ್ತಿಯಿಂದ ಅನೇಕ ವಿಚಾರವನ್ನು ಗೆಲ್ತಕ್ಕಂಥ ಸಾಧ್ಯತೆಗಳು ಲಗ್ನದಲ್ಲಿದ್ದಾಗ ನಾವು ನೋಡಿದ್ವಿ. ಆದರೆ ಲಗ್ನದಲ್ಲಿರ್ತಕ್ಕಂಥ ಕುಜ ಸ್ವಲ್ಪ ಮುಂಗೋಪಿ ಆದರೂ ಸಹಿತ ಒಳ್ಳೆಯ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮೈಂಡ್ ಜಾಸ್ತಿ ಇರ್ತದೆ. ಯಾಕೆಂದರೆ ಶನಿಯ ತತ್ವಾಡಾಗಿರೋದ್ರಿಂದ ಕೆಟ್ಟದ್ದಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡದಲೇ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ಕುಜ ಒಂದರ ಸ್ಥಾನದಲ್ಲಿ ಲಗ್ನದಲ್ಲೇ ಇದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತಾನೆ. ಅದೇ ಕುಜ ಎರಡರ ಸ್ಥಾನದಲ್ಲಿದ್ದಾನೆ, ನಿಮ್ಮ ರಾಶಿ ಲಗ್ನದಿಂದ ಎರಡರ ಸ್ಥಾನದಲ್ಲಿ ಕುಜ ಇದ್ದಾನೆ ಎಂದಾಗ ಭಾಳ ವಿಶೇಷತೆ ನೋಡಿ. 2, 4, 11 ವ್ಯಾಪಾರದ ಮನೋಧರ್ಮ, ಕುಟುಂಬವನ್ನು ಸರಿಯಾಗಿ ಪ್ರೊಟೆಕ್ಟ್ ಮಾಡಲೇಬೇಕು, ನಾನು ಯಾರೊಟ್ಟಿಗೂ ತಲೆ ತಗ್ಗಿಸಬಾರ್ದು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತದೆ. ತನ್ನ ಕುಟುಂಬಕ್ಕೋಸ್ಕರ ಏನೇ ಸಂಕಷ್ಟಗಳು ಬಂದು ದುಡಿತಕ್ಕಂಥದ್ದು ಜಾಸ್ತಿ ಇರುತ್ತೆ. ಕುಜಶಾಂತಿ ಎರಡರ ಸ್ಥಾನದಲ್ಲಿದ್ದಾನೆ ಗುರುಗಳ, ಕುಜಶಾಂತಿ ಬಗ್ಗೆ ಮಾತಾಡ್ತಾ ಇಲ್ಲ, ತಿಳ್ಕೊಳ್ಳಿ. ಯಾವ ರೀತಿಯಾದಂಥ ಫಲಾನುಫಲಗಳು ಕೊಡ್ತಕ್ಕಂಥದ್ದು ಇರುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ಸ್ಥಾನದಲ್ಲಿರ್ತಕ್ಕಂಥದ್ದು ಇರುತ್ತೆ. ಎರಡರ ಸ್ಥಾನ ವಿಶೇಷ ಪಾತ್ರವನ್ನು ತಂದುಕೊಡ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ತೃತೀಯ ಸ್ಥಾನದಲ್ಲಿದ್ದಾನೆಗೆ ಅಂದಾಗ ಭಾಳ ವಿಶೇಷತೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಾಗ್ತಾರೆ. ಮ್ಯಾಕ್ಸಿಮಮ್ ಕ್ರಿಯೇಟಿವ್ ಫೀಲ್ಡ್ ಬರಹಗಾರರು, ರಿಪೋರ್ಟಿಂಗ್, ಕ್ರೈಮ್ ರಿಪೋರ್ಟರ್ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಈ ಸ್ಥಾನ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ತೃತೀಯ ಭಾವವನ್ನು ಕೊಡ್ತಾರೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಹೆಚ್ಚು ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ತತ್ವದಲ್ಲಿ ನಾವು ನೋಡ್ತೀವಿ. ನೆರೆಯವರೊಟ್ಟರಿಗೆ ಏನೇ ಸಮಸ್ಯೆಗಳು ಬಂದರೂ ಅದನ್ನು ಕಾಪಾಡ್ತಕ್ಕಂಥದ್ದು ಇವರ ಮನೋಧರ್ಮ ಜಾಸ್ತಿ ಆಗ್ತದೆ.
ಅದೇ ಕುಜ ಚತುರ್ಥ ಭಾವದಲ್ಲಿದ್ದಾನೆ ಎಂದಾಗ ನಿಜವಾಗ್ಲೂ ಆತ ತನ್ನದೇ ಆದಂಥ ಒಂದು ವೃತ್ತಿಯನ್ನು ನೋಡ್ಕೊಳ್ತಾನೆ. ಸ್ವತಃ ವೃತ್ತಿ, ತನ್ನೇ ಆದಂಥ ಸಂಸ್ಥೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮನೆಯ ವಿಚಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಕಾಳಜಿ, ಪ್ರೊಟೆಕ್ಟ್, ಏನೇ ಆ ಸಮಸ್ಯೆ ಮನೆಗೆ ಬರುತ್ತೆ ಅಂದರೆ ಅವನು ಮೊದಲು ಎದ್ದು ನಿಲ್ತಕ್ಕಂಥದ್ದು ನೋಡುತ್ತೆ. ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತದೆ, ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಲಾಭವನ್ನು ನೋಡುತ್ತೆ, ಅನೇಕ ವಿಚಾರದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿ ಮಾರ್ತಕ್ಕಂಥದ್ದು ಅವನ ಜಾತಕದಲ್ಲಿ ನಾವು ನೋಡ್ಬೋದು. ಅದೇ ಕುಜ ಪಂಚಮ ಸ್ಥಾನದಲ್ಲಿದ್ದಾನೆ. ಕುಜ ಪಂಚಮ ಸ್ಥಾನದಲ್ಲಿ ಸ್ವಲ್ಪ creative minded person, sportive mind person ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಇಲ್ಲಿ ಕುಜ ಪಂಚಮ ಸ್ಥಾನ ಮೇಲು ಫೀಮೇಲ್ ಯಾವುದೇ ಆಗಿರ್ಬೋದು, ಆಕರ್ಷಣ ಶಕ್ತಿ ಜಾಸ್ತಿ ಇರ್ತದೆ. ಇಲ್ಲೊಂದು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸೋದು. ಆದರೆ ಮಿಕ್ಕ ವಿಚಾರ ಟ್ರೇಡಿಂಗು ಅದರಲ್ಲೆಲ್ಲ the most excellent creative person ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ಕುಜ ಆರರ ಸ್ಥಾನ, ತನ್ನ ಕೆಲಸ ಆಯಿತು, ಬಹಳಷ್ಟು ಮ್ಯಾಕ್ಸಿಮಮ್ ತುಂಬ ಒಂದು ಫಾಸ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದು. ಮಕರ ರಾಶಿ ಮಕರ ಆರು ಸ್ಥಾನದಲ್ಲಿದ್ದಾನೆ ಕುಜ ಅಂದಾಗ ಖಂಡಿತವಾಗಿ ತನ್ನ ಕೆಲಸದಲ್ಲಿ ತುಂಬ ಕ್ರಿಯೇಟಿವ್ ಮೈಂಡೆಡ್ ಪರ್ಸನ್ ಆಗಿರ್ತಾರೆ. ಯಾವುದೇ ಕೆಲಸವನ್ನು ವಿತಿನ್ ಹಾಫ್ ಆನ್ ಅವರ್, ಯಾವುದೇ ಕೆಲಸ ಏನಪ್ಪ ಒಂದು ಗಂಟೆ ಹಿಡಿತು ಹಾಫ್ ಆನ್ ಅವರಲ್ಲಿ ಮಾಡ್ದ ಈತ ಅಂತಕ್ಕಂಥ ಒಂದು ಕೇಪಬಿಲಿಟಿ ಅವನಲ್ಲಿರ್ತಕ್ಕಂಥದ್ದು ಇರುತ್ತೆ. ಆರರ ಸ್ಥಾನ ಬಹಳ ಮುಖ್ಯವಾಗಿ ಅವನಿಗೆ ತನ್ನ ಕೆಲಸದಲ್ಲಿ ಶ್ರದ್ಧಾಭಕ್ತಿಯನ್ನು ತಂದುಕೊಡ್ತಕ್ಕಂಥದ್ದು ನಾವು ನೋಡ್ಬೋದು. ಇಲ್ಲಿ ಏಳರ ಸ್ಥಾನ ವ್ಯಾಪಾರದ ಸ್ಥಾನ, ಸಾರ್ವಜನಿಕ ಸ್ಥಾನ, ಏಳರ ಸ್ಥಾನ ಸಂಗಾತಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಏಳರ ಸ್ಥಾನ ನೀಚ ಸ್ಥಾನ, ನೀಚಭಂಗ ರಾಜಯೋಗ ಅಂತ ಕರೆದ್ವಿ. ನೀಚಭಂಗ ರಾಜಯೋಗ ಅಂದ್ರೇನು? ಸಮಸ್ಯೆಯನ್ನು ಅನುಭವಿಸಿದ ನಂತರ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ಈ ಪಾತ್ರ ಇರುತ್ತೆ. ವ್ಯಾಪಾರದಲ್ಲಿ, ವಹಿವಾಟುಗಳಲ್ಲಿ ಹೆಚ್ಚಿನ ಕಾಳಜಿ, ಮನೆಯ ಒಂದು ವ್ಯಾಪಾರ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಕಟ್ಟಿ ಮಾರ್ತಕ್ಕಂಥದ್ದು ಅವನ ಜಾತಕದಲ್ಲಿರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮದುವೆ ನಿಧಾನ ಮಂದಗತಿ ಆಗ್ತಕ್ಕಂಥದ್ದು ಇರುತ್ತೆ. ನೀವು ಕುಜನ ನಾಮಸ್ಮರಣೆ ಅಥವಾ ಸುಬ್ರಹ್ಮಣ್ಯನ ನಾಮಸ್ಮರಣೆ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಕುಜ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನ 4, 8, 11 ಫಲ. ಮನೆಯ ನಿರ್ಮಾಣದಲ್ಲಿ ಎತ್ತಿದ ಕೈಯವರು, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಬಹಳಷ್ಟು ಎತ್ತಿದ ಕೈ. ಎಲೆಕ್ಟ್ರಿಷಿಯನ್ ಆಗಿದ್ದರೆ, ಎಲೆಕ್ಟ್ರಾನಿಕ್ಸ್ ಓದಿದರೆ ಎಲೆಕ್ಟ್ರಿಷಿಯನ್ ಆಗಿರ್ತಕ್ಕಂಥವ್ರಿಗೆ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕಾಂಟ್ರಾಕ್ಟ್ ಬೇಸಲ್ಲಿ ಕಾಂಟ್ರಾಕ್ಟ್ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಅಷ್ಟಮ ಸ್ಥಾನ ಖಂಡಿತ ಅನೇಕ ಮನೆಯನ್ನು ನೀವು ನಿರ್ಮಾಣ ಮಾಡ್ತೀರಿ, ಅನೇಕ ಮನೆಗಳನ್ನು ಮಾರ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಸೇಲು ಬೈ ಈ ಥರದ್ದು ತುಂಬ ನಿಮ್ಮ ಜಾತಕದಲ್ಲಿ ತೋರಿಸ್ತದೆ. ಅಷ್ಟಮ ಸ್ಥಾನ ಆದರೆ ಇಲ್ಲಿ ಸ್ವಲ್ಪ ಡಿಫಾಲ್ಟ್ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಈ ಕುಜ ಲಗ್ನದಿಂದ ಅಂದರೆ ಮಕರ ಲಗ್ನದಿಂದ ಅಷ್ಟಮ ಸ್ಥಾನದಲ್ಲಿದ್ದಾನೆ. ತಂದೆಯೊಟ್ಟಿಗಿನ ಬಂಧ ಸ್ವಲ್ಪ ಸಮಸ್ಯೆ ಇರ್ತದೆ.
ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕುಜ ಶಾಂತಿ ಅಗತ್ಯತೆ. ಭಾಳ ಸರಳವಾಗಿ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಆ ಥರದ ಸಮಸ್ಯೆ ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ಕುಜ 9ರ ಸ್ಥಾನದಲ್ಲಿದ್ದಾನೆ. 9ರ ಸ್ಥಾನ ವಿದೇಶ ಸ್ಥಾನ. ವಿದೇಶ ವಿದ್ಯಾಭ್ಯಾಸ ತುಂಬ ಜಾಸ್ತಿ ಬರ್ತದೆ ಇವರ ಜಾತಕದಲ್ಲಿ. ವಿದೇಶದಲ್ಲಿ ಅವರ ವಿದ್ಯಾಭ್ಯಾಸ, ಫಾರಿನ್ ಟೂರ್ ಇರ್ತಕ್ಕಂಥದ್ದು, ಅನೇಕ ವಿಚಾರದಲ್ಲಿ ಸಜೆಷನ್ ಮಾಡ್ತಕ್ಕಂಥದ್ದು ಕೂಡ ಇವರ ಜಾತಕದಲ್ಲಿ 9ರ ಸ್ಥಾನ ವಿಶೇಷ ಪಾತ್ರವನ್ನು ಕೂಡ ವಹಿಸ್ತದೆ. ಅದೇ ಕುಜ ದಶಮ ಸ್ಥಾನದಲ್ಲಿದ್ದಾನೆ. ದಶಮ ಸ್ಥಾನ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ ಅಂತ ನೋಡಿದ್ವಿ, ರಾಜಕೀಯ ಸ್ಥಾನ ಅಂತ ನೋಡಿದ್ವಿ. ವಿದ್ಯಾಭ್ಯಾಸದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ಬೋದು. ಹಾಗೆ 10ರ ಸ್ಥಾನ ರಾಜಕೀಯದಲ್ಲಿ ಖಂಡಿತ ಇವರು ಆ ಸ್ಥಾನ ಕ್ಷೇತ್ರ ಫಲವನ್ನು ಆಡಳಿತ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ಕ್ಷೇತ್ರದಲ್ಲಿ ಫೇಮಸ್ ಆಗ್ತಕ್ಕಂಥ ವ್ಯಕ್ತಿತ್ವ ಕೂಡ ನಾವು ನೋಡಿದ್ವಿ. 10ರ ಸ್ಥಾನ ಬಹಳ ಮುಖ್ಯವಾಗಿ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ. ಯಾವುದೇ ವಿಚಾರಗಳು ಬಂದರೂ ತುಂಬಾ ಪ್ರೊಟೆಕ್ಟಿವ್ ಮ್ಯಾನ್ ಆಗ್ತಕ್ಕಂಥದ್ದಿರುತ್ತೆ. ತನ್ನ ಸ್ಥಳೀಯರಿಗೋಸ್ಕರ ಅನೇಕ ವಿಚಾರದಲ್ಲಿ ತ್ಯಾಗವನ್ನು ಮಾಡ್ತಕ್ಕಂಥದ್ದು ಇದೆ ಈ ಒಂದು ಸ್ಥಾನ ತೋರಿಸ್ತದೆ. ಅದೇ ಕುಜ 11ರ ಸ್ಥಾನದಲ್ಲಿದ್ದಾನೆ ಎಂದಾಗ ಖಂಡಿತ ಎಲ್ಲ ರೀತಿಯಿಂದ ಸ್ನೇಹಿತರಿಂದ ಲಾಭ ಆಗ್ತಕ್ಕಂಥದ್ದಿರುತ್ತೆ, ನಿಗೂಢ ವಿದ್ಯೆಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಅನೇಕ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸೆನ್ಸೆಕ್ಸ್ ಆ ಥರ ಟ್ರೇಡಿಂಗಲ್ಲಿ ಭಾಳಷ್ಟು ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದಿರುತ್ತೆ. ಉನ್ನತ ಹುದ್ದೆ ಅಲಂಕಾರ ಮಾಡ್ತಕ್ಕಂಥದ್ದಿರುತ್ತೆ. ಎಲ್ಲ ಥರದ ಲಾಭವನ್ನು ಈತ ನೋಡ್ತಾನೆ. ಕೊನೆಯ ವಿಚಾರದಲ್ಲಿ ಕುಜ 12ರ ಸ್ಥಾನದಲ್ಲಿದ್ದಾಗ ಈತ ಮ್ಯಾಕ್ಸಿಮಮ್ ವಿದೇಶದಲ್ಲೇ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ವಿದೇಶ ಪ್ರಯಾಣ ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ನೋಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನಷ್ಟದ ಭಾವ ಇರೋದ್ರಿಂದ ಚೂರು ಕೊನೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಕುಜಶಾಂತಿ ಅಗತ್ಯತೆ ಇದ್ದಾಗ ಯಾವ ಕ್ಷೇತ್ರ ಫಲದಲ್ಲಿದ್ದೀರಾ ಅಂದಾಗ ನೋಡಿ, ಕುಜಶಾಂತಿ ಕೆಂಪು ಕಲ್ ಸಕ್ಕರೆ ಕೊಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹನುಮಾನ್ ಚಾಲೀಸ ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತೊಗರಿ ಬೇಳೆ ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಅಷ್ಟೇ ಆಗ್ತದೆ. ಇಲ್ಲಿ ಒಂದು ರೀತಿಯಾಗಿ ಪಾಸಿಟಿವ್ ಕೂಡ, ಒಂದು ರೀತಿಯಾಗಿ ನೆಗೆಟಿವ್ ಕೂಡ 12ರ ಸ್ಥಾನ ನಾವು ನೋಡ್ಬೋದು. ಬಿಟ್ಟರೆ ಯಾವುದೇ ಥರದ ತೊಂದರೆಗಳಿಲ್ಲ. ಯಾಕೆಂದರೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಕುಜ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಶಾಂತಿ ಅಗತ್ಯತೆ ಬೇಡ. ನೋಡಿಕೊಂಡು ಅತಿಯಾದಂಥ ಸಮಸ್ಯೆ ಇದೆ, ನಾವು ಆ ಮದುವೆ ವಿಚಾರದಲ್ಲಿ ಮಾಡ್ತಾ ಇದ್ದೇವೆ ಅಥವಾ ಇನ್ನೊಂದು ಕಾರ್ಯದಲ್ಲಿ ವಿಳಂಬ ಆಗ್ತಾ ಇದೆ, ಆ ಕ್ಷೇತ್ರ ಫಲ ಯಾವ ಕ್ಷೇತ್ರ ಫಲದಲ್ಲಿದ್ದೀರೋ ನೋಡಿ ಕುಜಶಾಂತಿಯನ್ನು ದಶಾಭುಕ್ತಿಗಳು ನಡೀತಾ ಇದೆಯಾ ಇಲ್ಲಿ ಮಾಡಿಸ್ತಕ್ಕಂಥದ್ದು ಬಿಟ್ಟರೆ ಬೇರೆ ಯಾವ ವಿಚಾರದಲ್ಲೂ ಬೇಡ, ಖಂಡಿತ ಬೇಡ, ನೋಡ್ಕೊಳ್ಳಿ. ಖಂಡಿತ ಇದು ನಮ್ಮ ಆಸ್ಟ್ರಾಲಜಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇರತಕ್ಕಂಥದ್ದು ನಿಮಗೆ ಎಜುಕೇಟೆಡ್ ಮಾಡಲಿಕ್ಕೋಸ್ಕರ ಬಿಟ್ಟರೆ ಸುಮ್ಮನೆ ಅದು ಇದು ಹೇಳಿ ಎದುರಿಸ್ತಕ್ಕಂಥ ಚಾನಲ್ ಅಲ್ಲ. ಖಂಡಿತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಯಾವುದೇ ಒಂದು ವಿಚಾರಗಳನ್ನು ಶೇರ್ ಮಾಡಿ, ಆದಷ್ಟು ಕೂಡ ನಿಮ್ಮ ಯಾವುದೇ ಒಂದು ವಿಚಾರಗಳನ್ನು ನಮ್ಮ ಚಾನಲ್ಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.